Hello friends, welcome to my channel. Friends, ಇವತ್ತಿನ ವಿಡಿಯೋ ಏನು ಅಂತ ಹೇಳಿ ಆಲ್ರೆಡಿ ತಮ್ಲೈನ್ ಅಲ್ಲಿ ನೋಡಿರ್ತೀರಾ. ಸೊ ನಾನು ಇವತ್ತು ಒಂದು ಜ್ಯೂಸ್ ನಿಮ್ಗೆ ತೋರಿಸ್ತಾ ಇದ್ದೀನಿ, ಒಂದು ಹೆಲ್ದಿ ಡ್ರಿಂಕ್ ಅಂತಾನೆ ಹೇಳ್ಬೋದು. ಈ ಒಂದು ಜ್ಯೂಸ್ ನೀವು ಮಾರ್ನಿಂಗ್ ಪ್ರತಿದಿನ ನೀವು ಬೆಳಿಗ್ಗೆ ಕುಡಿತಾ ಬಂದ್ರಿ ಅಂತ ಹೇಳಿದ್ರೆ ನಿಮ್ಮ ಫೇಸ್ ತುಂಬಾನೇ ಗ್ಲೋ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ಡಲ್ ಸ್ಕಿನ್ ಇರ್ತೀರಾ ಅಥವಾ ಅನ್ಇವನ್ ಸ್ಕಿನ್ ಟೋನ್ ತರ ಕಾಣ್ತಿರತ್ತೆ, ಮತ್ತೆ ಸ್ಕಿನ್ ಸಾಕಷ್ಟು ಪ್ರಾಬ್ಲಮ್ಸ್ ಎಲ್ಲ ಇದ್ದು ನಿಮ್ ಫೇಸ್ ನೋಡ್ಲಿಕ್ಕೆ ಒಂದ್ ರೀತಿ ಚೆನ್ನಾಗೇ ಕಾಣೋದಿಲ್ಲ ಅಲ್ವಾ? ಅಂದ್ರೆ ಹೆಲ್ದಿಯಾಗಿ ಕಾಣ್ತಾನೆ ಇರೋದಿಲ್ಲ. ನೀವು ವೈಟ್ ಇದ್ರೂ ಕೂಡ ಅನ್ಹೆಲ್ದಿ ಸ್ಕಿನ್ ತರ ಕಾಣ್ತಾ ಇರ್ತೀರಾ. ಬಟ್ ಈ ಒಂದು ಜ್ಯೂಸ್ ನೀವು ಕುಡಿದ್ರಿ ಅಂತ ಹೇಳಿದ್ರೆ ಆ ಎಲ್ಲಾ ಪ್ರಾಬ್ಲಮ್ಸ್ ಗಳು ಕೂಡ ಕ್ಲಿಯರ್ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಜನ ಹೋಮ್ ರೆಮಿಡೀಸ್ ತೋರಿಸಿ ಮ್ಯಾಮ್, ನಮ್ ಫೇಸ್ಗೆ ನಾವು ಅಪ್ಲೈ ಮಾಡ್ಬೇಕು, ಮನೇಲೆ ನಮ್ಗೆ ಇಂಗ್ರೀಡಿಯೆಂಟ್ಸ್ ಎಲ್ಲದೂ ಕೂಡ ಇರತ್ತಲ್ಲ, ಸೊ ಈಸಿ ಹೋಮ್ ರೆಮಿಡೀಸ್ ಎಲ್ಲ ತೋರಿಸಿ ಅಂತ ಹೇಳ್ತಿದ್ರಿ. ಹೋಮ್ ರೆಮಿಡೀಸ್ ಮಾಡ್ಲಿಕ್ಕೆ ಎಲ್ಲಾ ಸ್ಕಿನ್ ಟೈಪರ್ಗೂ ಕೂಡ ಅದು ಸೂಟ್ ಆಗೋದಿಲ್ಲ, ಅಂದ್ರೆ ವರ್ಕ್ ಆಗೋದಿಲ್ಲ, ಅಂಡ್ ಆಲ್ಸೋ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಓಕೆನಾ? ಸೊ ಹಾಗಾಗಿ ನಿಮ್ಗೆ ಪರ್ಮನೆಂಟ್ ಸೊಲ್ಯೂಷನ್ ಬೇಕು, ಯಾವಾಗ ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗಿರ್ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ನೀವು ಇಂಗ್ರೀಡಿಯೆಂಟ್ ಅಂದ್ರೆ ನೀವೇನು ಹೋಮ್ ರೆಮಿಡೀಸ್ ನ ನೀವು ಮೇಲ್ಗಡೆ ಅಪ್ಲೈ ಮಾಡೋದನ್ನೇ ನೀವು ಅದನ್ನ ಕನ್ಸ್ಯೂಮ್ ಮಾಡಿ, ಅದನ್ನ ತಿನ್ನಿ ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಸೊ ಈ ರೀತಿನಲ್ಲಿ ನಾವು ಇಂಟರ್ನಲಿ ಕೇರ್ ಮಾಡೋದ್ರಿಂದ ಕೊಲಾಜಿನ್ ಪ್ರೊಡಕ್ಷನ್ ಬೂಸ್ಟ್ ಆಗುತ್ತೆ ಅಂಡ್ ಆಲ್ಸೋ ಆಟೋಮೆಟಿಕ್ ಆಗಿ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಗ್ಲೋ ಆಗುತ್ತೆ. ಹೇಗೂ ಕೂಡ ತುಂಬಾ ಒಳ್ಳೇದು ಅಂಡ್ ಆಲ್ಸೋ ಬಾಡಿ ಕೂಡ ತುಂಬಾ ಫಿಟ್ ಆಗಿರುತ್ತೆ. ಬೇರೆ ಯಾವ್ದಾರ ಬಾಡಿನಲ್ಲಿ ಪ್ರಾಬ್ಲಮ್ಸ್ ಇತ್ತು ಅಂತ ಹೇಳಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ರೀತಿ ನೀವು ಅದನ್ನ ಕನ್ಸ್ಯೂಮ್ ಮಾಡ್ಬೇಕು, ಓಕೆನಾ? ಅದ್ ಬಿಟ್ಟು ಮೇಲ್ಗಡೆ ಎಲ್ಲ ಅಪ್ಲೈ ಮಾಡೋದಲ್ಲ. ಸೊ ಅದರಿಂದ ಅಲರ್ಜಿಕ್ ರಿಯಾಕ್ಷನ್ ಅಂತೂ ತುಂಬಾನೇ ಆಗುತ್ತೆ, ಎಲ್ರಿಗೂ ಕೂಡ ಸೂಟ್ ಆಗೋದಿಲ್ಲ. ಹಾಗಾಗಿ ನನ್ನ ಚಾನಲ್ ನಲ್ಲಿ ಹೋಮ್ ರೆಮಿಡೀಸ್ ಎಲ್ಲದೂ ಕೂಡ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ, ಯಾವ್ದು ಕೂಡ ತೋರ್ಸೇ ಇಲ್ಲ. ಒಂದೆರಡೋ ಏನೋ ತೋರಿಸಿದೀನಿ ಅಂದ್ರೂ ಅದು ಎಲ್ರಿಗೂ ಕೂಡ ಸೇಫ್ ಅಂತ ಹೇಳಿ ತೋರಿಸಿದೀನಿ. ಬಟ್ ಈ ಒಂದು ಜ್ಯೂಸ್ ಇದೆಲ್ಲ, ಸೊ ಇದು ಎಲ್ರು ಕೂಡ ಕುಡಿಬಹುದು, ಚಿಕ್ಕ ಮಕ್ಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ರು ಕೂಡ ಕುಡಿಬಹುದು. ಸೊ ನಿಮ್ಮ ಫೇಸ್ ತುಂಬಾನೇ ಗ್ಲೋಯಿಂಗ್ ಆಗಿ ಹೆಲ್ದಿ ಸ್ಕಿನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಒಂದ್ ರೂಪಾಯಿ ಕೂಡ ನೀವು ಖರ್ಚು ಮಾಡೋ ಅಂತ ಇನ್ವೆಸ್ಟ್ ಮಾಡೋ ನಿಧಿಗೆ ಸಪರೇಟ್ ಆಗಿನ ಸ್ಕಿನ್ಗೆ ಇನ್ವೆಸ್ಟ್ ಮಾಡ್ಬೇಕು ಅನ್ನೋದು ಏನೂ ಇಲ್ಲ. ನಿಮ್ಮ ಮನೇಲೆ ಇಂಗ್ರೀಡಿಯೆಂಟ್ ಇರುತ್ತೆ, ಸೊ ನೀವು ಅದನ್ನೇ ಕುಡಿಬಹುದು, ಓಕೆನಾ? ಸೊ ಹೇಗೆ ಈ ಒಂದು ಡ್ರಿಂಕ್ ಮಾಡೋದು ಅಂಡ್ ಹೇಗೆ ಕನ್ಸ್ಯೂಮ್ ಮಾಡ್ಬೇಕು ಮತ್ತೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಬೇಕು ಎಲ್ಲದೂ ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೇ ವಿಡಿಯೋ ಸ್ಕಿಪ್ ಮಾಡ್ತಾ ನೋಡ್ಬೇಡಿ. ಹಾಗೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ವಿಡಿಯೋ ವಾಚ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ಕ್ವಿಕ್ ಆಗಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಒಂದು ಹೆಲ್ದಿ ಡ್ರಿಂಕ್, ಈ ಒಂದು ಜ್ಯೂಸ್ ಮಾಡ್ಲಿಕ್ಕೆ ಮೂರು ಇಂಗ್ರೀಡಿಯೆಂಟ್ಸ್ ಬೇಕು, ಓಕೆನಾ? ಸೊ ಫಸ್ಟ್ ಒನ್ ಯಾವ್ದು ಅಂತ ಹೇಳಿದ್ರೆ ಬೆಟ್ಟದ ನೆಲ್ಲಿಕಾಯಿ. ಸೊ ಈ ಬೆಟ್ಟದ ನೆಲ್ಲಿಕಾಯಿಂದ ಏನೆಲ್ಲ ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿದ್ರೆ, ಈ ಬೆಟ್ಟದ ನೆಲ್ಲಿಕಾಯಿ ಅಥವಾ ಈ ಆಮ್ಲ ಇದೆಯಲ್ಲ, ಸೊ ಇದ್ರಲ್ಲಿ ವಿಟಮಿನ್ ಸಿ ತುಂಬಾನೇ ಜಾಸ್ತಿ ಇರತ್ತೆ ಅಂತಾನೆ ಹೇಳ್ಬೋದು. ಸೊ ಇದು ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ಬೂಸ್ಟ್ ಮಾಡುತ್ತೆ. ಆಗ ಸ್ಕಿನ್ ಆಟೋಮೆಟಿಕ್ ಆಗಿ ಬ್ರೈಟನ್ ಆಗುತ್ತೆ ಅಂತಾನೆ ಹೇಳ್ಬೋದು. ಕೊಲಾಜಿನ್ ಪ್ರೊಡಕ್ಷನ್ ತುಂಬಾ ಕಡಿಮೆ ಏನಾದ್ರು ಇತ್ತು ನಮ್ಮ ಬಾಡಿನಲ್ಲಿ ಅಂತ ಹೇಳಿದ್ರೆ, ಸೊ ನಮ್ಮ ಫೇಸ್ ಡಲ್ ಆಗಿ ಪಿಗ್ಮೆಂಟೇಷನ್ ಬರುವಂತದ್ದು, ಆಕ್ನೆ ಬರುವಂತದ್ದು, ಆಕ್ನೆ ಸ್ಕಾರ್ಸ್ ಆಗುವಂತದ್ದು, ಅನಿವನ್ ಸ್ಕಿನ್ ಟೋನ್ ಆಗುವಂತದ್ದು, ಸೊ ಈ ರೀತಿ ಎಲ್ಲ ಸೈಡ್ ಎಫೆಕ್ಟ್ ಎಲ್ಲ ಆಗ್ತಾ ಇರುತ್ತೆ. ಸೊ ಈ ಒಂದು ಕೊಲಾಜಿನ್ ಪ್ರೊಡಕ್ಷನ್ ಇದು ಚೆನ್ನಾಗಿ ಬೂಸ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಆಗ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಬ್ರೈಟನ್ ಆಗುತ್ತೆ. ಒಂದು ಬೆಟ್ಟದ ನೆಲ್ಲಿಕಾಯಿ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ಸೋ ಇನ್ಫ್ಲಮೇಷನ್ ಕೂಡ ಕಡಿಮೆ ಆಗುತ್ತೆ. ಸೊ ಈ ಒಂದು ಇಂಗ್ರೀಡಿಯೆಂಟ್ ಬೇಕು. ಅಂಡ್ ಸೆಕೆಂಡ್ ಒನ್ ಬಂದು ಶುಂಠಿ. ಸೊ ಶುಂಠಿ ಎಲ್ರಿಗೂ ಕೂಡ ಗೊತ್ತಿರತ್ತೆ, ಇದೊಂದು ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಮತ್ತೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಇನ್ಫ್ಲಮೇಷನ್ ಏನಾದ್ರು ನಿಮ್ಮ ಫೇಸ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಕಡಿಮೆ ಮಾಡುತ್ತೆ. ಆಂಟಿ ಏಜಿಂಗ್ ಆಗಿರ್ಬೋದು, ಇನ್ಫ್ಲಮೇಷನ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಸೊ ಇದೆಲ್ಲದೂ ಕೂಡ ಕಡಿಮೆ ಆಗುತ್ತೆ. ಮತ್ತೆ ಯು ವಿ ರೇಸ್ ಇಂದ ನಿಮ್ಮ ಫೇಸ್ ಏನಾದ್ರು ಫುಲ್ ಡ್ಯಾಮೇಜಸ್ ಆಗಿತ್ತು ಅಂತ ಹೇಳಿದ್ರೆ ಅಂಡ್ ಆಲ್ಸೋ ಇನ್ ಮುಂದೆ ಆಗದಿರೋ ರೀತಿನಲ್ಲಿ ಈ ಶುಂಠಿ ನಿಮಗೆ ಪ್ರೊಟೆಕ್ಷನ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಶುಂಠಿ ಈ ಒಂದು ಇಂಗ್ರೀಡಿಯೆಂಟ್ ಕೂಡ ಬೇಕಾಗುತ್ತೆ. ಅಂಡ್ ಲಾಸ್ಟ್ ಇಂಗ್ರೀಡಿಯೆಂಟ್ ಬಂದು ಅರಿಶಿನ. ಸೊ ಈ ಅರಿಶಿನ ಏನ್ ಮಾಡತ್ತೆ ಅಂತ ಹೇಳಿದ್ರೆ ಫೇಸ್ ಪೊಲ್ಯೂಷನ್ ಡ್ಯಾಮೇಜಸ್ ಅಂದ್ರೆ ಡರ್ಟ್ ಆಗಿರ್ಬೋದು, ಇಂಪ್ಯೂರಿಟೀಸ್ ಆಗಿರ್ಬೋದು, ಈ ರೀತಿ ಪೊಲ್ಯೂಷನ್ ಡ್ಯಾಮೇಜಸ್ ಇಂದ ನಿಮ್ಮ ಸ್ಕಿನ್ ಏನಾದ್ರು ಹಾಳಾಗಿತ್ತು ಅಂತ ಹೇಳಿದ್ರೆ ಅದನ್ನ ರಿಪೇರ್ ಮಾಡುತ್ತೆ. ಆಗ ಈವನ್ ಸ್ಕಿನ್ ಟೋನ್ ಆಗಿ ನಿಮ್ಮ ಸ್ಕಿನ್ ಕನ್ವರ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಏನಾದ್ರು ನಿಮ್ಮ ಬಾಡಿನಲ್ಲಿ ಏನಾದ್ರು ಗಾಯಗಳೇನಾದ್ರು ಆಗಿತ್ತು ಅಂತ ಹೇಳಿದ್ರೆ ಅದು ಕೂಡ ಫುಲ್ ಬೇಗನೆ ಕ್ಲಿಯರ್ ಆಗುತ್ತೆ. ಅಂಡ್ ಆಕ್ನೆ ಆಗಿರ್ಬೋದು, ಅದು ಕೂಡ ಕಡಿಮೆ ಆಗುತ್ತೆ. ಸೊ ಓವರ್ ಆಲ್ ಆಗಿ ಇದು ಸ್ಕಿನ್ ರಿಪೇರ್ ಮಾಡುತ್ತೆ ಅಂತಾನೆ ಹೇಳ್ಬೋದು, ಓಕೆನಾ. ಸೊ ಈ ಮೂರು ಇಂಗ್ರೀಡಿಯೆಂಟ್ ಗಳು ಜ್ಯೂಸ್ ಮಾಡ್ಲಿಕ್ಕೆ ಬೇಕಾಗತ್ತೆ. ಸೊ ಎಷ್ಟು ಕ್ವಾಂಟಿಟಿ ಬೇಕು ಅಂತ ಹೇಳಿದ್ರೆ ಬೆಟ್ಟದ ನೆಲ್ಲಿಕಾನ ನೀವು ಎರಡ್ ತಗೋಬೇಕು. ಅಂಡ್ ಶುಂಠಿ ಬಂದು ಒಂದ್ inch ತಗೋಬೇಕು, ಓಕೆನಾ. ಜಾಸ್ತಿ ಕೂಡ ತಗೊಳ್ಳಿಕ್ ಹೋಗ್ಬೇಡಿ. ಸೊ ಜಾಸ್ತಿ ತಗೊಂಡ್ವಿ ಅಂತ ಹೇಳಿದ್ರೆ ಸ್ವಲ್ಪ ನಿಮಗೆ ಸೈಡ್ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಒಂದ್ inch ತಗೋಬೇಕು, ಓಕೆನಾ. ಅರ್ಶಿನ ಬಂದ್ಬಿಟ್ಟು ಒನ್ ಟೇಬಲ್ ಸ್ಪೂನ್ ಅಂದ್ರೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಥವಾ ಒನ್ ಟೇಬಲ್ ಸ್ಪೂನ್ ಅಷ್ಟು ನೀವು ತಗೋಬೇಕಾಗುತ್ತೆ, ಓಕೆನಾ. ಅಥವಾ ನಿಮ್ಗೆ ಅರ್ಶಿನ ಏನಾದ್ರು ಈಗ ಏನಾದ್ರು ಪೌಡರ್ ಇಲ್ದೇನೆ ನಾರ್ಮಲ್ ಆಗಿ ಅರ್ಶಿನ ಬರತ್ತಲ್ವ, ನ್ಯಾಚುರಲ್ ಆಗಿ ಕೊಂಬ್ ತರ ತರ ಬರುತ್ತೆ ನೋಡಿ. ಸೊ ಆ ರೀತಿನಲ್ಲಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ಒಂದ್ inch ತಗೋಬೇಕಾಗತ್ತೆ, ಓಕೆನಾ. ಸೊ ಆ ರೀತಿ ಇಲ್ಲ ಪೌಡರ್ ಇದೆ ಅಂತ ಹೇಳಿದ್ರೆ ಸೊ ನೀವು ಹಾಫ್ ಸ್ಪೂನ್ ಅಥವಾ ಒಂದ್ ಸ್ಪೂನ್ ಅಷ್ಟು ತಗೋಬೇಕಾಗತ್ತೆ. ಈ ಮೂರನ್ನು ಸ್ವಲ್ಪ ಕ್ವಾಂಟಿಟಿಲಿ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಅಂದ್ರೆ ಒಂದ್ ರೀತಿ ಪೇಸ್ಟ್ ತರ ಗ್ರೈಂಡ್ ಮಾಡ್ಕೋಬೇಕು. ಅಂಡ್ ಅದಾದ್ಮೇಲೆ ನೀವು ಒಂದ್ ಗ್ಲಾಸ್ ನೀರಿಗೆ ಅಂದ್ರೆ ನಾರ್ಮಲ್ ನೀರು ಅಥವಾ ನೀವು ಉಗುರು ಬೆಚ್ಚಗಿರೋ ನೀರು, ಸೊ ಎರಡರಲ್ಲಿ ಯಾವ್ದಾದ್ರು ನೀವು ವಾಟರ್ ತಗೋಬಹುದು. ಸೊ ನೀರಿಗೆ ನೀವು ಈ ಒಂದು ಈ ಮೂರು ಪೇಸ್ಟ್ ಮಾಡಿರೋದನ್ನ ನೀವು ಹಾಕ್ಬಿಟ್ಟು ಚೆನ್ನಾಗಿ ನೀವು ಕಲಿಸ್ಬೇಕು, ಓಕೆನಾ. ಸೊ ಇದೆಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀವು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಟೈಮು ಇದನ್ನ ಕುಡಿಬೇಕಾಗತ್ತೆ, ಓಕೆನಾ. ಸೊ ಎಷ್ಟು ದಿನದವರೆಗೂ ಕೂಡ ಕುಡಿಬೇಕು ಕುಡಿಬೇಕು ಅಂತ ಹೇಳಿದ್ರೆ ಒಂದೂವರೆ ತಿಂಗಳವರೆಗೂ ಕೂಡ ನೀವು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ಈ ಒಂದು ಜ್ಯೂಸ್ ನೀವು ಅಥವಾ ಈ ಒಂದು ಡ್ರಿಂಕ್ ನೀವು ಕುಡಿಬೇಕಾಗತ್ತೆ. ಅಂಡ್ ಅದಾದ್ಮೇಲೆ ಒನ್ ಮಂತ್ ಗ್ಯಾಪ್ ಕೊಡಿ, ಓಕೆನಾ. Because ನಾನು ಆಗ್ಲೇ ಹೇಳ್ದಂಗೆ ಶುಂಠಿ ಎಲ್ಲ ನಾವು ಡೈಲಿ ಕುಡಿತಾ ಇರ್ತೀವಲ್ಲ, ಸೊ ಶುಂಠಿ ಡೈಲಿ ಅಂದ್ರೆ ತುಂಬಾ ಓವರ್ ಆಗಿ ಕೂಡ ಕನ್ಸ್ಯೂಮ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸೊ ಹಾಗಾಗಿ ಒನ್ ಮಂತ್ ಮತ್ತೆ ಗ್ಯಾಪ್ ಕೊಡಿ. ಅಂಡ್ ಅಗೇನ್ ನೀವು ಸಿಕ್ಸ್ ವೀಕ್ ಮತ್ತೆ ನೀವು ಕಂಟಿನ್ಯೂ ಮಾಡಿ, ಓಕೆನಾ. ಸೊ ಹೀಗೆ ಸಿಕ್ಸ್ ವೀಕ್ ಕಂಟಿನ್ಯೂ ಮಾಡಿ, ಮತ್ತೆ ಒನ್ ಮಂತ್ ಗ್ಯಾಪ್ ಕೊಡಿ, ಮತ್ತೆ ಕಂಟಿನ್ಯೂ ಮಾಡಿ. ಸೊ ಈ ರೀತಿನಲ್ಲಿ ನೀವು ಪ್ರತಿದಿನ ನೀವು ಕುಡಿತಾ ಬಂದ್ರಿ ಅಂತ ಹೇಳಿದ್ರೆ ಸೊ ನಿಮ್ ಫೇಸ್ ಅಲ್ಲಿರುವಂತಹ ಪಿಗ್ಮೆಂಟೇಷನ್ ಆಗಿರ್ಬೋದು, ಆಕ್ನೆ ಆಗಿರ್ಬೋದು, ಆಕ್ನೆ ಸ್ಕಾರ್ಸ್ ಆಗಿರ್ಬೋದು, ಮತ್ತೆ ಪೊಲ್ಯೂಷನ್ ಡ್ಯಾಮೇಜಸ್ ಇಂದ ನಿಮ್ ಸ್ಕಿನ್ ಏನಾದ್ರು ಹಾಳಾಗಿತ್ತು, ಸ್ಕಿನ್ ರಿಪೇರ್ ಅದನ್ನ ರಿಪೇರ್ ಎಲ್ಲದೂ ಕೂಡ ಮಾಡಿ ಸ್ಕಿನ್ ನ ಈವನ್ ಸ್ಕಿನ್ ಟೋನ್ ಆಗಿ, ಗ್ಲೋಯಿಂಗ್ ಸ್ಕಿನ್ ಟೋನ್ ಆಗಿ ಕನ್ವರ್ಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಈ ಮೂರು ಇದೆಯಲ್ಲ, ಸೊ ಈ ಮೂರು ಇಂಗ್ರೀಡಿಯೆಂಟ್ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಗ್ಲುಟಾಥಿಯನ್ ಲೆವೆಲ್ ಕೂಡ ತುಂಬಾ ಚೆನ್ನಾಗಿ ಬೂಸ್ಟ್ ಆಗುತ್ತೆ, ಮತ್ತೆ ಕೊಲಾಜಿನ್ ಕೂಡ ತುಂಬಾ ಚೆನ್ನಾಗಿ ಬೂಸ್ಟ್ ಆಗುತ್ತೆ. ಈ ಎರಡು ಏನಿದೆಯಲ್ಲ ಅಂದ್ರೆ ಗ್ಲುಟಾಥಿಯನ್ ಮತ್ತೆ ಕೊಲಾಜಿನ್, ಇದು ನಮ್ಮ ಸ್ಕಿನ್ ಲೈಟ್ನಿಂಗ್ ಮಾಡುವಂತ ಏಜೆಂಟ್ ಗಳಾಗಿರುತ್ತೆ, ಅದು ಪಾರ್ಟ್ ಆಗಿರುತ್ತೆ ನಮ್ಮ ಬಾಡಿನಲ್ಲಿ, ಓಕೆನಾ. ಸೊ ಅದೇನಾದ್ರೂ ಸ್ವಲ್ಪ ಡ್ಯಾಮೇಜಸ್ ಆಗಿತ್ತು ಅಥವಾ ಅದು ನೀಟಾಗಿ ಚೆನ್ನಾಗಿ ಗ್ರೋತ್ ಆಗ್ತಿರ್ಲಿಲ್ಲ, ತುಂಬಾ ಅದೇನಾದ್ರೂ ಸ್ವಲ್ಪ ಸೊ ಅದ್ರ ಪ್ರೊಡಕ್ಷನ್ ಎಲ್ಲ ತುಂಬಾ ಕಡಿಮೆ ಇತ್ತು ಅಂತ ಹೇಳಿದ್ರೆ ಈ ಒಂದು ಡ್ರಿಂಕ್ ಕುಡಿಯೋದ್ರಿಂದ ಅದೆಲ್ಲದೂ ಕೂಡ ಬೂಸ್ಟ್ ಆಗುತ್ತೆ. ಸೊ ಕೊಲಾಜಿನ್ ಪ್ರೊಡಕ್ಷನ್ ಎಲ್ಲ ಕೂಡ ತುಂಬಾ ಚೆನ್ನಾಗಾಗತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ನೀವು ಈ ಒಂದು ಡ್ರಿಂಕ್ ನ ನೀವು ಕುಡಿಬಹುದು, ಓಕೆನಾ? ಸೊ ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದಂಗೆ ಈ ಒಂದು ಜ್ಯೂಸ್ ಅಥವಾ ಈ ಒಂದು ಡ್ರಿಂಕ್ ನೀವು ಎಲ್ಲರೂ ಕೂಡ ಕುಡಿಬಹುದು. ಎಲ್ಲಾ ಸ್ಕಿನ್ ಟೈಪ್ ಕೂಡ ಸೂಟ್ ಆಗುತ್ತೆ. ಪ್ರೆಗ್ನೆಂಟ್ ಲೇಡೀಸ್ ಆಗಿರ್ಬೋದು, ಬ್ರೆಸ್ಟ್ ಫೀಡಿಂಗ್ ಮದರ್ ಆಗಿರ್ಬೋದು, ಅಥವಾ ಬಿಲೋ ಏಯ್ಟೀನ್ ಇಯರ್ಸ್ ಎಲ್ಲರೂ ಕೂಡ, ಚಿಕ್ಕ ಮಕ್ಕಳಿಂದ ದೊಡ್ಡವರು ಎಲ್ಲರೂ ಕೂಡ ನೀವು ಕುಡಿಬಹುದು. ಇವ್ರು ಯಾರು ಕುಡಿಬಾರ್ದು ಅಂತ ಏನಿಲ್ಲ, ಓಕೆನಾ? ಬಟ್ ನಾನು ಹೇಳಿದಾಗೆ ಸಿಕ್ಸ್ ವೀಕ್ ಕಂಟಿನ್ಯೂಸ್ ಆಗಿ ಕುಡೀರಿ, ಒನ್ ಮಂತ್ ಗ್ಯಾಪ್ ಕೊಡಿ, ಮತ್ತೆ ಕಂಟಿನ್ಯೂ ಮಾಡಿ. ಸೊ ಈ ರೀತಿ ಮಾಡಿದ್ರಿ ಅಂತ ಹೇಳಿದ್ರೆ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಸೊ I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಸೊ ಈ ಒಂದು ಸೊ ಈ ಒಂದು ಜ್ಯೂಸ್ ನೀವು ಮನೇಲೆ ಮಾಡ್ಕೊಂಡು ಆರಾಮಾಗಿ ಕುಡಿಬಹುದು. ನಿಮ್ಮ ಸ್ಕಿನ್ ಫುಲ್ ಡ್ಯಾಮೇಜಸ್ ಎಲ್ಲ ಆಗಿ ನೀವು ಅದಕ್ಕೆ ಟ್ರೀಟ್ಮೆಂಟ್ ಎಲ್ಲ ತಗೊಂತಿರ್ತೀರ ಅಲ್ವಾ, ಸೊ ಅದ್ರ ಜೊತೆಗೆ ಇದು ಕೂಡ ನೀವು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬೇಗನೆ ವರ್ಕ್ ಆಗುತ್ತೆ, ರಿಸಲ್ಟ್ ಕೂಡ ಸಿಗುತ್ತೆ. ಅವಾಗ ನೀವು ಏನು ಟ್ರೀಟ್ಮೆಂಟ್ ತಗೊಂತಿರ್ತೀರಾ ಅದನ್ನ ಸ್ಟಾಪ್ ಮಾಡ್ಬೋದು, ಸ್ಕಿನ್ ಕೇರ್ ರೂಟೀನ್ ನೀವು ಫಾಲೋ ಮಾಡ್ಬೋದು, ಓಕೆನಾ? ಅಂಡ್ ಆಲ್ಸೋ ಈಗ ಬಿಲೋ ಏಯ್ಟೀನ್ ಇಯರ್ಸ್ ಇರ್ತೀರಾ ಅಥವಾ ಒಂದು ಟ್ವೆಲ್ ಇಯರ್ಸ್ ತರ್ಟೀನ್ ಇಯರ್ಸ್ ಎಲ್ಲ ಇರ್ತೀರಲ್ವಾ, ಸೊ ನಿಮಗೆ ಮುಂದೆ ನಿಮ್ಮ ಸ್ಕಿನ್ ಅಲ್ಲಿ ಪ್ರಾಬ್ಲಮ್ಸ್ ಬರ್ದೇ ಇರೋ ಹಾಗೆ ಕೂಡ ಈ ಒಂದು ಡ್ರಿಂಕ್ ಹೆಲ್ಪ್ ಮಾಡುತ್ತೆ. ಸೊ ಎಲ್ರಿಗೂ ಕೂಡ ಸೊ ಎಲ್ರೂ ಕೂಡ ಇದನ್ನ ಕನ್ಸ್ಯೂಮ್ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೇನೆ. ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.